ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
MANTRALAYA Yativara ಈ ಹೆಸರು ಕೇಳಿದ ಕೂಡಲೇ ರೋಮಾಂಚನ ಆಗುತ್ತೆ. ಯಾಕೆಂದರೆ MANTRALAYA ಅನ್ನೋ ಪದದಲ್ಲೇ ಆ ಶಕ್ತಿ ಇದೆ. ನಮ್ಮ ಮಧುಸೂದನ್ ಅವರು ನಡೆಸ್ಕೊಡುವಂಥ ಮ MANTRALAYA Yativara ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡೋ ಹಾಗೆ ನಾನು ನೋಡ್ತೀನಿ. ಅವರು ಹೇಳುವ ರಾಯರ ಮಹಿಮೆಯ ಕಥೆಗಳಿರ್ಬೋದು, ರಾಯರ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನ ಕೇಳ್ತಾ ಇದ್ರೆ ತಕ್ಷಣ ನಾನು ರಾಯರ ದರ್ಶನ ಮಾಡೋಕ್ಕೆ ಮಂತ್ರಾಲಯಕ್ಕೆ ಹೋಗ್ಬಿಡ್ಬೇಕು ಅನ್ಸುತ್ತೆ. ನೋಡಿ, ನೀವು ಯಾರಾದರೂ ಈ MANTRALAYA Yativara ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಸಾಕಷ್ಟು ವೀಕ್ಷಕರು ಪ್ರತಿನಿತ್ಯ ನನಗೆ ಫೋನ್ ಮಾಡಿ ಒಂದು ಸಮಸ್ಯೆಯನ್ನ, ಒಂದು ನೋವನ್ನ ಹೇಳ್ಕೊತಾ ಇರ್ತಾರೆ. ಅದೇನು ಅಂತಂದ್ರೆ, ಸರ್ ನಾವು ಸಾಕಷ್ಟು ಸಾಲವನ್ನ ಮಾಡಿ ಸಂಕಷ್ಟದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೀವಿ, ಈ ಸಾಲವನ್ನ ತೀರ್ಸೋದಕ್ಕಾಗದೆ ತುಂಬಾ ಒದ್ದಾಡ್ತಾ ಇದ್ದೀವಿ ಸರ್, ಈ ಸಾಲಗಳನ್ನ ತೀರಿಸ್ಕೊಳ್ಳೋದಕ್ಕೆ ಯಾವುದಾದ್ರೂ ಒಂದು ರಾಯರ ಪೂಜೆ ಇದ್ರೆ, ಯಾವುದಾದ್ರೂ ಒಂದು ರಾಯರ ವ್ರತವನ್ನ ನಮಗೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇರ್ತಾರೆ. ನೋಡಿ, ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ವೀಕ್ಷಕರೊಬ್ಬರು ಇಂಥದೇ ಒಂದು ಸಮಸ್ಯೆಯಲ್ಲಿ ಸಿಕ್ಕಿ ಹಾಕಿಕೊಂಡಾಗ ಇವರು ಆತ್ಮಹತ್ಯೆನೇ ಮಾಡ್ಕೊಳ್ಬೇಕು ಅಂತ ಒಂದು ಸ್ಥಳಕ್ಕೆ ಹೋಗಿದ್ರಂತೆ. ಕೆಲವೇ ನಿಮಿಷಗಳ ಹಿಂದೆ ಮೊಬೈಲ್ನ ತೆಗೆದು ನೋಡಿದಾಗ ಯೂಟ್ಯೂಬ್ನಲ್ಲಿ ನಾನು ತೋರಿಸಿದಂತಹ ನೂರ ಎಂಟು ದಿನಗಳ ರಾಯರ ವ್ರತದ ವಿಡಿಯೋವನ್ನು ನೋಡಿ ಇವರಿಗೆ ರಾಘವೇಂದ್ರ ಸ್ವಾಮಿಗಳು ನನಗೆ ಏನೋ ಒಂದು ದಾರಿ ತೋರಿಸಬಹುದು, ನಾನು ಈ ಸಾಲದಿಂದ ಮುಕ್ತನಾಗಬಹುದು, ಬೇಡ ನಾನು ಜೀವನ ಕಳ್ಕೊಳ್ಳೋದು ಬೇಡ ಅಂತ ಹೇಳಿ ಮನೆಗೆ ಬಂದು ನಾನು ತಿಳಿಸಿದಂತಹ ಈ ನೂರ ಎಂಟು ದಿನಗಳ ವಿಶೇಷವಾದಂತಹ ವ್ರತವನ್ನ ಶ್ರದ್ಧಾಭಕ್ತಿಯಿಂದ ಮಾಡಿದ್ರಂತೆ. ಆ ನೂರ ಎಂಟು ದಿನದ ವ್ರತ ಮುಗಿದ ತಕ್ಷಣವೇ ಇವರು ಮಾಡಿದಂತಹ ಎಂಟು ಲಕ್ಷ ರೂಪಾಯಿಗಳ ಸಾಲವನ್ನ ತೀರಿಸ್ಕೊಳ್ಳೋದಕ್ಕೆ ರಾಯರು ಅನುಗ್ರಹ ಮಾಡಿಬಿಟ್ರಂತೆ. ಅವರು ನನ್ನ ಹತ್ರ ಹೇಳ್ತಾ ಇದ್ರೆ ನನಗೆ ರೋಮಾಂಚನ ಆಗ್ತಾ ಇತ್ತು. ಹಾಗಾದ್ರೆ ಈ ರಾಯರ ಭಕ್ತರ ಬದುಕಿನಲ್ಲಿ ನಡೆದಂಥ ಘಟನೆ ಆದರೂ ಏನು, ಈ ರಾಯರ ಭಕ್ತರು ಸಾಲ ಮಾಡಿಕೊಂಡಿದ್ದಾದ್ರೂ ಯಾಕೆ, ಹಾಗೇನೆ ಆ ಸಾಲವನ್ನ ಇವರು ಹೇಗೆ ತೀರಿಸಿದ್ರು ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಜೇಂದ್ರ ಕುಮಾರ್ ಎಂ ಅಂತ. ನಾನು ಇದು ಕ್ರೇ ತುಂಬ ಕ್ರೆಡಿಟ್ ಕಾರ್ಡ್ ಸಾಲಗಳಲ್ಲಿ ಸಿಕ್ಕಾಕೊಂಡ್ಬಿಟ್ಟು ತುಂಬಾ ಬೇಜಾರಾಗಿ ಒಂದು ಕಡೆ ಕೂತಿ ಇದಾಗಿದ್ದೆ. ಆ ಟೈಮಲ್ಲಿ ಕೂತಿದ್ದಾಗ ನನ್ನ ಯಾವ ಮಟ್ಟಕ್ಕೆ ನನಗೆ ಮನಸ್ಸು ಇದಾಗಿತ್ತಂದರೆ, ಮನೆಯಲ್ಲೂ ಈ ಕಡೆ ಮನೆ ಸಂಸಾರನೂ ನಿಭಾಯಿಸೋಕ್ಕಾಗದೆ ತುಂಬ ಒದ್ದಾಡೋ ಪರಿಸ್ಥಿತಿಯಲ್ಲಿದ್ದೆ ನಾನು. ಕೊನೆಗೆ ಆ ಸಾಲನ ತೀರ್ಸೋಕ್ಕಾಗದೆ credit card rate of interest ಎಲ್ಲ ನಿಮಗೆ ಗೊತ್ತಿರೋ ವಿಷಯನೇ, ತುಂಬ ಭಯಂಕರವಾಗಿ ಇಂಟ್ರೆಸ್ಟ್ಗಳು ಹಾಕ್ತಾರೆ. Thirty five percent forty percent ಆ ಥರ ಎಲ್ಲ ಇದು ಮಾಡಿ ಇದು ಹಾಕ್ತಾರೆ. ಅಂಥ ಸಾಲಗಳಿಂದ ಹೊರಗೆ ಬರೋಕ್ಕಾಗದೆ ಆ ಇದು ಸಾಲದ ಚಕ್ರವ್ಯೂಹದಲ್ಲಿ ಸಿಕ್ಕಾಕೊಂಡು ಏನು ತುಂಬ ಕೆಟ್ಟ ಆಲೋಚನೆಗಳು ಬಂದ್ಬಿಟ್ಟಿತ್ತು ಮನಸ್ಸಿಗೆ. ಇನ್ನೇನು ಬದುಕಲೇಬಾರ್ದು, ಇದು ಸೂಸೈಡ್ ಮಾಡ್ಕೊಳ್ಳೇಬೇಕು ಅನ್ನೋ ಮಟ್ಟಕ್ಕೆ ಇದು ಮಾಡ್ಕೊಂಡು ಅಂದ್ಕೊಂಡು ಕೂತಿದ್ದೆ. ಆ ಸಮಯದಲ್ಲಿ ಒಂದು ಕಡೆ ಬೇಜಾರಾಗಿ ಕೂತಿ ಇದಾಗಿದ್ದಾಗ ವಿಡಿಯೋ ನೋಡ್ತಿದ್ದಾಗ ಇವರು ಮಧುಸೂದನ್ ಸರ್ ರಾಯರ್ದು ಇದು ವಿಡಿಯೋಗಳೆಲ್ಲ ನೋಡಿ ನಂಗೆ ರಾ ನನಗೂ ರಾಯರದ್ದು ಪೂಜೆ ಮಾಡೋದ್ರಿಂದ ನನಗೂ ಒಳ್ಳೇದಾಗಕ್ಕೆ ಆಗ್ಬೋದು ಅಂತ ಅನ್ ತುಂಬ ಬಲವಾಗಿ ಮನ್ಸಿಗೆ ಅನಿಸ್ತು. ಅದೇ ರೀತಿ ನಾನು ರಾಯರನ್ನ ಪೂಜಿಸೋಕ್ಕೆ ಶುರು ಮಾಡಿದ್ಮೇಲೆ ನನ್ನ ಜೀವನದಲ್ಲಿ ತುಂಬ ಬದಲಾ ಅಂದ್ಕೊಂಡೇ ಇರೋ ಬದಲಾವಣೆಗಳು ತೊಗೊಂಡು ನಂಗೆ ಎಷ್ಟೋ ಜನ ದುಡ್ಡು ಕೊಡಬೇಕಾಗಿ ಕೊಡದೇ ಇರೋರು ಅವರಾಗವರೇ ಬಂದು ಕೊಟ್ಟು ನನ್ನ ಇದರಲ್ಲಿ ಬದಲಾವಣೆಗಳು ತೊಗೊಂಡು ಇವತ್ತಿನ ದಿವಸ ನಾನು ಸಿಕ್ಕಾಕೊಂಡಿರೋವಂಥ ಎಂಟು ಲಕ್ಷ ರೂಪಾಯಿ ಸಾಲ, ಕ್ರೆಡಿಟ್ ಕಾರ್ಡ್ ಸಾಲಗಳನ್ನೆಲ್ಲ ತೀರಿಸಿ ಇವತ್ತು ನನ್ನ ಬದುಕಿನಲ್ಲಿ ನನ್ನ ಎಷ್ಟೋ ನೆಮ್ಮದಿಯಾಗಿದ್ದೀನಿ. ಇವತ್ತು ನಾನು ಇವತ್ತು ಇಷ್ಟು ಖುಷಿಯಾಗಿ ಇಲ್ಲಿ ಕೂತ್ಕೊಂಡು ಇದಾಗಿ ನೆಮ್ಮದಿಯಾಗಿದ್ದೀನಿ ಅಂದರೆ ಇದಕ್ಕೆ ಕಾರಣ ಮಧುಸೂದನ್ ಅವರು ಯೂಟ್ಯೂಬಲ್ಲಿ ತೋರಿಸಿರೋ ಆ ವಿಡಿಯೋಗಳು ನೋಡಿ ನನ್ನ ರಾಯರ ಪೂಜೆ ಶುರು ಮಾಡಿದ್ರಿಂದ ಇವತ್ತು ಅವರ ಇದರಿಂದ ನಾನು ಎಷ್ಟೋ ಸಮಸ್ಯೆಗಳಿಂದ ಹೊರಗೆ ಬಂದು ಇವತ್ತು ಎಷ್ಟೋ ನೆಮ್ಮದಿಯಾಗಿದ್ದೀನಿ ರಾಯರ ಕೃಪೆಯಿಂದ.
ಜೊತೆಗೆ ಮಧುಸೂದನ್ ಅವ್ರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸಿ ಇದು ಮಾಡ್ತೀನಿ. ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂದ್ರೆ, ನನಗೆ ಇವಾಗ ಗುರುವಾರ ಬಂತು ಅಂದರೆ ಏನೋ ಒಂಥರ ಹಬ್ಬದ ವಾತಾವರಣ, ಹಬ್ಬದ ಇದು ಆ ಥರ ಅನಿಸುತ್ತೆ. ರಾಯರನ್ನ ನೀವು ನಿಜವಾಗ್ಲೂ ಅವ್ರನ್ನ ಇದು ಮಾಡಿಕೊಂಡ್ರೆ, ಸಂಪೂರ್ಣವಾಗಿ ಶರಣಾದ್ರೆ ಅವ್ರು ನಿಮ್ಮ ಜೊತೆ, ನೀವು ಹೆಂಗೆ ಭಾವಿಸ್ತೀರೋ ಆ ಥರ ನಿಮ್ಮ ಜೊತೆ ರಾಯರು ನಿಮ್ಮ ಜೊತೆ ಇರ್ತಾರೆ. ಇವಾಗ ನೀವು ರಾಯರನ್ನ ದೇವರಾಗಿ ಇದು ಮಾಡಿಕೊಂಡ್ರೆ ದೇವ್ರ ಇದ್ರಲ್ಲೂ ನಿಮ್ಮ ಜೊತೆ ಇರ್ತಾರೆ. ನೀವು ಅವ್ರನ್ನ ನಿಮ್ಮ ತಂದೆ ತಾಯಿ ಅಂತ ತಿಳ್ಕೊಂಡ್ರೆ ನಿಮ್ಮ ತಂದೆ ತಾಯಿಯಾಗೂ ನಿಮ್ಮ ಜೊತೆ ನಿಮ್ಮ ತಂದೆ ತಾಯಿಯಾಗೂ ಇರ್ತಾರೆ. ರಾಯರನ್ನ ನಾನು ದೇವ ಸಮಸ್ತ ವಿಶ್ವರೂಪದಲ್ಲಿ ಇಟ್ಟು ಅವ್ರನ್ನ ನಾನು ಇದು ಮಾಡೋದ್ರಿಂದ, ಅವ್ರನ್ನ ನಾನು ದೇವ್ರಿಗೆ ಸಮವಾಗಿ ನೋಡೋದ್ರಿಂದ ನಾನು ರಾ ರಾಯರಿಗೆ ಫಸ್ಟ್ ಕೇಳ್ಕೊಳ್ಳೋದು, ಒಬ್ಬ ನಿಮ್ಮ ಅನಂತ ಕೋಟಿ ಜೀವರಾಶಿಯಲ್ಲಿ ನನ್ನ ಸೃಷ್ಟಿ ಸೃಷ್ಟಿಸಿರೋದಕ್ಕೆ ನಾನು ಒಬ್ಬನಾಗಿ ನಾನು ಹೇಳೋದಿಷ್ಟೇ, ಗೊತ್ತಿದ್ದೋ ಗೊತ್ತಿಲ್ಲದನೋ ಅಥವಾ ತಿಳಿದೋ ತಿಳಿದನೋ ನನ್ನ ಕಡೆಯಿಂದ ಏನೇ ತಪ್ಪಾಗಿದ್ರು ಕ್ಷಮಿಸಿ ಕೈ ಹಿಡಿದು ನಡೆಸಿ ನನ್ನ ಅಂತ ಕೇಳ್ಕೊತೀನಿ ಅಷ್ಟೇ. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಸಾಲ ಮಾತ್ರ ಮಾಡಬೇಡಿ. MANTRALAYA Yativara ಯೂಟ್ಯೂಬ್ ಚಾನೆಲ್ ಅವರಿಗೆ, ವೀಕ್ಷಕರಿಗೆಲ್ಲ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು.
ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ, ನಂಬದೇ ಕೆಡುವರುಂಟು ಅಂತ ದಾಸರು ಹೇಳಿದ್ದಾರೆ. ಯಾರು ರಾಯರನ್ನ ನಂಬಿರ್ತಾರೋ, ಯಾರು ಧರ್ಮದ ದಾರಿಯಲ್ಲಿ ಸತ್ಯದ ದಾರಿಯಲ್ಲಿ ನಡೀತಿರ್ತಾರೋ ಅಂಥವರನ್ನ ರಾಯರು ಕೈ ಹಿಡಿದು ಯಾವಾಗಲೂ ಕಾಪಾಡ್ತಾರೆ ಅನ್ನೋದಕ್ಕೆ ಇಂತಹ ಘಟನೆಗಳೇ ಸಾಕ್ಷಿ. ಮುಂದಿನ ಸಂಚಿಕೆಯಲ್ಲಿ ರಾಯರ ಮತ್ತೊಂದು ಮಹಿಮೆಯನ್ನ, ರಾಯರ ಪವಾಡವನ್ನ ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಅಜ್ಞಾನ ನಾಶಾಯ ವಿಜ್ಞಾನ ಪೂರ್ಣಾಯ ಸುಜ್ಞಾನ ದಾತ್ರೆ ನಮಸ್ತೆ ಗುರು. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ನಮಸ್ಕಾರ.
ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ಸ ನಿ ರೆ ಸ ರಿ ದೋಂ ತ ನ ತ ಧೀಂ ದೋಂ ತ ನ ಧೀಂ ದೋಂ ತ ನ ಧೀಂ ದೋಂ ತ ನಾ ನಾ.